ಇವತ್ತೊಂದು ಅರಶಿನ ಎಲೆ ಕಡುಬು ಮಾಡುವ ಗಿಡವನ್ನು ನಾನು ನೆಟ್ಟು ನಿಮಗೆ ತೋರಿಸಿದ್ದೇನೆ. ಇದರಲ್ಲಿ ನೋಡಿ ಮೊಂಟೆ ಕಾಣ್ತದೆ ನಿಮಗೆ. ಈ ಮೊಂಟೆ ಇದ್ರೆ ಉಂಟಲ್ಲ, ಇದನ್ನು ಓಡಿಸ್ಬೇಕು ನೋಡಿ. ಈ ರೀತಿ ಇದುಂಟು. ಇದು ಎಲೆಯನ್ನೆಲ್ಲ ಅದು ತಿಂದದ್ದು ನೋಡಿ, ಎಲ್ಲ ತುಂಬ ಇತ್ತು. ನಾನು ಓಡಿಸಿದೆ, ಇದು ಒಂದುಂಟು ನೋಡಿ. ಈಗ ಸಹ ಗೋಣಿಯಲ್ಲಿ ಹಾಕಿದ್ದು, ಇದು ಮತ್ತೆ ಹಾಕಿದ್ದು. ಎರಡು ತಿಂಗಳು ಸಹ ಆಗ್ಲಿಲ್ಲ ಈ ಗೋಣಿಯಲ್ಲಿ ಹಾಕಿ ನೋಡಿ. ಹಾಗೆ ಎಲೆ ಚಿಕ್ಕ ಚಿಕ್ಕದಿರುದು. ಈ ಎಲೆ ನೋಡಿ ಎಷ್ಟು ದೊಡ್ಡದುಂಟು ನೋಡಿ. ಇದು ಗೊಬ್ಬರ ಎಲ್ಲ ಹಾಕ್ಲಿಲ್ಲ, ಮಸಾಲೆ ಗಿಡ ಇತ್ತು, ಮಸಾಲೆ ದೊಂಪ ನೋಡಿ ಇಲ್ಲಿ. ಅದರದ್ದು ಈಟೆಲ್ಲ ತಿಂದು ಇದು ಗೊಬ್ಬರ ಎಲ್ಲ ತಿಂದು ಇಷ್ಟು ದಪ್ಪ ಎಲೆ ಆಗಿದೆ ನೋಡಿ. ಈಚೆ ನೋಡಿ, ಈಚೆ ಮತ್ತು ಸಹ ದೊಡ್ಡದುಂಟು ನೋಡಿ. ಇಲ್ಲಿ ಒಂದು ತೆಗೀತೇನೆ, ತೆಗೆದು ನಿಮಗೆ ತೋರಿಸ್ತೇನೆ. ಸ್ವಲ್ಪ ತೊಳಿಬೇಕು, ಮಣ್ಣೆಲ್ಲ ರಟ್ಟಿ ಹೀಗೆ ಆಗಿದೆ. ಈ ಸಲ ನೆಟ್ಟ ಸ್ವಲ್ಪ ಚಿಕ್ಕ ಗಿಡ ಉಂಟು, ಅದು ಸ್ವಲ್ಪ ದಿನ ಆದಮೇಲೆ ಜಾಸ್ತಿ ದೊಡ್ಡದೆಲೆ ಆಗ್ತದೆ ಇದೇ ರೀತಿ. ಅದಕ್ಕೆ ಸ್ವಲ್ಪ ಗೊಬ್ಬರ ಹಾಕ್ಬೇಕು. ಇದಕ್ಕೆ ಗೊಬ್ಬರ ಉಂಟಲ್ಲ ಬಸಳೆಗೆ, ಇದು ಸೆಗಣಿ ಮತ್ತು ಕಡಲೆ ಹಿಂಡಿಯನ್ನು ಮಿಕ್ಸ್ ಮಾಡಿ ಹಾಕಿದ್ದು. ನೆಲಗಡಲೆ ಹಿಂಡಿ ಅಂದ್ರೆ ಶೇಂಗಾ ಹಿಂಡಿ ಬರ್ತದಲ್ಲ, ಆ ಹಿಂಡಿಯನ್ನು ಮಿಕ್ಸ್ ಮಾಡಿ ಹಾಕಿದ್ದು ಇದಕ್ಕೆ ಬಸಳೆ ಗಿಡಕ್ಕೆ. ಹಾಗೆ ಎಲೆ ಹಾಕಿದ್ದದ್ದು. ಈ ವರ್ಷದಲ್ಲ, ಇದು ಸಹ ಅರಶಿನ ಎಲೆ ಕಳೆದ ವರ್ಷ ನೆಟ್ಟದ್ದು. ಅದು ಅವತ್ತು ಕಾಣಲಿಲ್ಲ ನಮಗೆ. ಈ ಮಳೆ ಬರುವಾಗ ಅದು ಜೀವ ಆಗಿ ಎಲೆ ಬಂದು ತುಂಬಾ ಆಗಿದೆ. ಈ ಎಲೆನುಂಟಲ್ಲ ಚಂದ ಮಾಡಿ ತೊಳೆದು ಒರೆಸಿ ತರಬೇಕು. ಮತ್ತೆ ಇಲ್ಲಿಂದ ಇಷ್ಟು ತುಂಡು ಮಾಡಬೇಕು, ಅಷ್ಟು ದೊಡ್ಡದು ಬೇಡ ನೋಡಿ. ಈ ರೀತಿ ತುಂಡು ಮಾಡಿ ಇನ್ನು ತೊಳೆಯುದು, ತೊಳೆದು ಮತ್ತೆ ಒರೆಸಿ ತರ್ತೇನೆ. ಈ ಅಕ್ಕಿ ನಾನು ರಾತ್ರಿ ನೆನೆ ಇಟ್ಟಿದ್ದೇನೆ, ಈಗ ನೀರು ತೆಗೆದಂದದ್ದು. ಮತ್ತೆ ನಾಲ್ಕೈದು ಗಂಟೆ ನೆನೆದ್ರೆ ಕೂಡ ಸಾಕಾಗ್ತದೆ. ಎರಡು ಗ್ಲಾಸ್ ಬೆಲ್ತಿಗೆ ಉಂಟು, ಎರಡು ಗ್ಲಾಸ್ ಕುಚಲಕ್ಕಿ ಉಂಟು ಇದರಲ್ಲಿ. ಅಂದ್ರೆ ಸೊಸೈಟಿ ಇದೆ, ಎರಡು ಕೂಡ ರೇಷನ್ ಅಲ್ಲಿ ಸಿಗ್ತದಲ್ಲ ಆ ಅಕ್ಕಿಯನ್ನು ಹಾಕಿದ್ದೇನೆ ನೋಡಿ. ಎರಡು ಎರಡು ಗ್ಲಾಸ್ ಹಾಕಿದ್ದು. ರುಚಿಗೆ ಬೇಕಾದಷ್ಟು ಉಪ್ಪು ಈಗಲೇ ಹಾಕುವ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ತರುವ. ಅದಕ್ಕೆ ಜಾಸ್ತಿ ನೀರು ಹಾಕುದು ಬೇಡ, ಜಾಸ್ತಿ ನೀರು ಮಾಡ್ಲಿಕ್ಕಿಲ್ಲ ಹಿಟ್ಟನ್ನು. ಇದು ಬಿಳಿ ಎಳ್ಳು, ನಿಮ್ಗೆ ಕಪ್ಪು ಎಳ್ಳು ಕೂಡ ಹಾಕ್ಬೋದು ನೋಡಿ. ಎಷ್ಟು ತಗೊಂಡಿದ್ದೇನೆ. ಇದನ್ನು ತೊಳೆದು ಒಣಗಿಸಿ ತಗೊಂಡದ್ದು. ಇದನ್ನು ಸ್ವಲ್ಪ ಹುರಿದುಕೊಳ್ಳುವ, ಸ್ವಲ್ಪ ಹುರಿಬೇಕು, ಚಟಪಟ ಆಗ್ಬೇಕದು ನೋಡಿ. ಇದನ್ನು ತೆಗೆಯುವ, ಸಾಕಿದು. ಎರಡು ಮೀಡಿಯಂ ಸೈಜ್ ತೆಂಗಿನಕಾಯಿಯನ್ನು ತುರಿದು ತಗೊಂಡಿದ್ದೇನೆ. ಇದು ನೋಡಿ ಹಸಿ ತೆಂಗಿನಕಾಯಿ, ಹಾಗೆ ಸ್ವಲ್ಪ ನೀರು ಬಿಡ್ತದೆ, ಹಾಗೆ ಸ್ವಲ್ಪ ಹುರಿದುಕೊಳ್ಳುವ ಅಂತ. ನೀರಿನ ಅಂಶ ಸ್ವಲ್ಪ ಹೋಗ್ಬೇಕು, ಸಾಕಿದು. ನೀರು ಸ್ವಲ್ಪ ಹೋಯ್ತು. ಇದಕ್ಕೀಗ ಬೆಲ್ಲದ ಹುಡಿ ಹಾಕುವ, ಒಂದು ಅರ್ಧ ಕೆ ಜಿ ಅಷ್ಟು ತಗೊಂಡಿದ್ದೇನೆ. ಇದು ಆರ್ಗಾನಿಕ್ ಬೆಲ್ಲದ ಹುಡಿ. ಮಿಕ್ಸ್ ಮಾಡುವಾಗ ಸ್ವಲ್ಪ ನೀರಾಗ್ತದೆ.
ನೀರಾಯ್ತು ನೋಡಿ, ಈಗ ಆಯ್ತು, ತೆಗೆಯುವ ಇದನ್ನು. ಎಳ್ಳು ಹಣ್ಣಕ್ಕೆ ಹಾಕುವ, ಹುರಿದಿಟ್ಟ ಎಳ್ಳು. ಏಲಕ್ಕಿ ಹುಡಿ ಕೂಡ ಸ್ವಲ್ಪ ಹಾಕುವ, ಇದು ನಾನೇ ಜಜ್ಜಿದ್ದು. ಈಗ ಏಲಕ್ಕಿಯನ್ನು ಸ್ವಲ್ಪ ತೆಗೆದು ಬಿಡಿಸಿ ಜಜ್ಜಿ ಇಟ್ಟದ್ದು. ಈಗ ಚಂದ ಮಾಡಿ ಮಿಕ್ಸ್ ಮಾಡುವ. ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಒಂದು ಎಲೆಯನ್ನು ಕೂಡ ಇಟ್ಟು ಬಿಡುವ, ಈಗ ನೀರು ಬಿಸಿ ಆಗಲಿ. ಎಲೆಯೆಲ್ಲ ತೊಳೆದು ಒರೆಸಿ ತಂದದ್ದು ನೋಡಿ, ಈ ರೀತಿ ಉಂಟು. ಮತ್ತು ಚಿಕ್ಕದು ಕೂಡ ಮಿಕ್ಸ್ ಉಂಟು ಇದರಲ್ಲಿ ಎಲೆ. ಹಿಟ್ಟು ಸ್ವಲ್ಪ ಗಟ್ಟಿ ಉಂಟು, ಬೇಕಿದ್ರೆ ಸ್ವಲ್ಪ ನೀರು ಮಾಡಲಿಕ್ಕೆ ಆಗ್ತದೆ ಇನ್ನು ನೀರು ಹಾಕಿ. ಇದಕ್ಕೆ ಸ್ವಲ್ಪ ಹಿಟ್ಟನ್ನು ಹಾಕಿ ಬಿಡಿಸಬೇಕು ಚಂದ ಮಾಡಿ, ತೆಳುವು ಮಾಡಿ. ಕೈಯಲ್ಲಿ ಕೂಡ ಬಿಡಿಸ್ಬೋದು. ಈ ಮಾಡಿಟ್ಟ ಮಿಶ್ರಣವನ್ನು ಈ ಮಧ್ಯದಲ್ಲಿ ಹಾಕಿದ್ರೆ ಆಯ್ತು. ಹೀಗೆ ಮಡಿಸಬೇಕು, ಹೀಗೆ ಕೂಡ ಆಗ್ತದೆ ಮಡಿಸಲಿಕ್ಕೆ. ನಾನು ಹೀಗೆ ಮಡಿಸ್ತೇನೆ ಇದನ್ನು, ಹೀಗೆ. ಇದೊಂದು ಭಯಂಕರ ದೊಡ್ಡದೆಲೆ ಆಯಿತು. ಇದನ್ನು ಮಧ್ಯದಿಂದ ತುಂಡು ಕೂಡ ಮಾಡ್ಬೋದು, ಎರಡು ಮಾಡ್ಬೋದು ಇದರಲ್ಲಿ. ಎಲ್ಲ ಅರಶಿನ ಎಲೆ ಕಡುಬು ಮಾಡಿ ಆಯಿತು. ಈಗ ಬೇಯಲಿಕ್ಕೆ ಇಡುವ. ಈ ಶೇಪಲ್ಲಿ ಕೂಡ ಮಾಡಿದ್ದೇವೆ. ಮತ್ತೆ ಸ್ವಲ್ಪ ಗ್ಯಾಪ್ ಬಿಡಬೇಕು, ಯಾಕಂತ ಹೇಳಿದ್ರೆ ಬೇಯಬೇಕಲ್ಲ. ಇಲ್ಲಿ ನೋಡಿ ತೂತು ಬಿಟ್ಟಿದ್ದೇನೆ ಸ್ವಲ್ಪ, ತೆಳು ಉಂಟು, ಬೇಗ ಬೇಯ್ತದೆ. ದೊಡ್ಡ ಎಲೆ, ಇದಕ್ಕೆ ಆಗುದಿಲ್ವ ಅಂತ ಇಡ್ಲಿಕ್ಕೆ ಈಗ ಮಡಿಚಿಡ್ಬೇಕಷ್ಟೇ ನಾನು. ಯಾಕಂದ್ರೆ ಜಾಸ್ತಿ ಅದು ಉದ್ದ ಉಂಟು ಎಲೆ, ದೊಡ್ಡ ಎಲೆ ಎಲ್ಲ ಹಾಗೆ ನೋಡಿ. ಇದು ಸಹ ಹಾಗೇನೆ, ಹೀಗೆ ಇಡ್ಬೋದು, ಹೀಗೆ ಮಾಡಿ. ಈಗ ಮುಚ್ಚಿಡುವ, ಒಂದು ಮುಕ್ಕಾಲು ಗಂಟೆ ಬೇಯಬೇಕು. ಈಗ ಬಿಸಿ ಬಿಸಿ ಉಂಟು, ಸ್ವಲ್ಪ ತಣ್ಣಗೆ ಆಗಲಿ, ಮತ್ತೆ ತೆಗೆಯುವ. ಅರಶಿನ ಎಲೆ ಕಡುಬು ರೆಡಿ ಆಯಿತು ನೋಡಿ, ತೆಳುವು ಮಾಡಿದ್ದೇನೆ ನೋಡಿ, ಈ ರೀತಿ ಉಂಟು. ಸ್ವಲ್ಪ ದಪ್ಪ ಕೂಡ ಮಾಡ್ಬೋದು. ನಿಮಗೆ ಉಂಟಲ್ಲ ಈ ಎಲೆಯನ್ನು ತುಂಡು ಮಾಡ್ಕೊಳ್ಳಿ ನೀವು ಮಾಡುದಿದ್ರೆ, ದೊಡ್ಡದಾಗ್ತದೆ, ಉದ್ದ ಆಗ್ತದೆ. ಈ ಮಧ್ಯಂತರ ತುಂಡು ಮಾಡಿದ್ರೆ ಎರಡು ಮಾಡ್ಬೋದು ಒಂದು ಎಲೆಯಲ್ಲಿ. ಇದನ್ನು ನಾನು ಮಡಿಚಿದ್ದು, ಅದು ಉದ್ದ ಆಗ್ತದೆ ಅಂತ ಹೇಳಿ. ನೋಡಿ ಎಷ್ಟು ಚಂದ ಉಂಟು. ಇಲ್ಲ ನಾವು ತೆಂಗಿನ ಎಣ್ಣೆಯನ್ನು ಸ್ವಲ್ಪ ಫ್ರೈ ಮಾಡಿದ್ರೆ ಇಲ್ಲಿಂದ ಎಲ್ಲ ಹೋಗ್ತದೆ ಅದರ ನೀರು. ಬಿಸಿ ಮಾಡಿದ ಕಾರಣ ಎಂತ ಆಗ್ಲಿಲ್ಲ ನೋಡಿ, ಚಂದ ಅಲ್ಲೇ ಉಂಟು. ಸ್ವಲ್ಪ ಆಚೆ ಈಚೆ ಹೋಗ್ಲಿಲ್ಲ ಬೆಲ್ಲದ ನೀರು. ನೋಡಿ ಈ ರೀತಿ ಉಂಟು.
ನೋಡಿ, ನೀರು ಸ್ವಲ್ಪ ಕೂಡ ಹೋಗ್ಲಿಲ್ಲ, ನೋಡಿ ಒಳಗೇನೆ ಉಂಟು, ಅಂದರೆ ಸ್ವೀಟ್ ನೀರು.